ಈ ಸೌಂದರ್ಯ ಈ ಊರಿಗೆ ಮಹಾರಾಣಿಯಾಗಿದ್ದಾಳೆ. ಅಷ್ಟೇ ಇಲ್ಲ, ನಾನು ಅಂದುಕೊಂಡಾಗೆ ಆದಷ್ಟು ಬೇಗನೆ ಅವನನ್ನು ಮದುವೆ ಮಾಡಿಕೊಳ್ಳಬೇಕೆಂಬ ನಿರ್ಧಾರ ಮಾಡಿದ್ದೀನಿ. ಯಾಕೆಂದ್ರೆ ನನ್ನ ಕೊರಳಿಗೆ ತಾಳಿ ಕಟ್ಟುವಂತ ಅವನಿಗೆ ಸಾರಿ ಸಾರಿ ಕೇಳಿಕೊಂಡೆ. ಆದಷ್ಟು ಬೇಗನೆ ನನ್ನ ಕೊರಳಿಗೆ ಹಿಂದೆ ತಾಳಿ ಕಟ್ಟಿದಂತೆ ಇದ್ದ. ನಾನು ಪ್ರೀತಿಸಿದ ಪ್ರಿಯಕರ ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೂ ಬರಲೇ ಇಲ್ವಲ್ಲ. ಓಹೋ, ಇತ್ತ ಕಡೆಗೆ ಬರ್ತಿದ್ದಾನೆ ನನ್ನ ಪ್ರೀತಿಯ Rajesh.
Hi Soundarya, how are you?
I am fine. ನಾನು ನಿಮಗೆ ಕಾಲ್ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ಟಿಲ್ಲ ಇತ್ತ ಕಡೆಗೆ. ಅದಿರ್ಲಿ, ನನ್ನ ನಿನ್ನ ಮದುವೆ ವಿಷಯ ನಿಮ್ಮ ಮನೆಯಲ್ಲಿ ತಿಳಿಸಿದ್ರೆ ತಾನೆ?
ಸೌಂದರ್ಯ, ನಮ್ಮ ಮನೆಯಲ್ಲಿ ನಮ್ಮ ಮದುವೆಗೆ ಒಪ್ಪಲಿಲ್ಲ. ಅದಕ್ಕೆ ಮನೆಯವರ ಮಾತನ್ನು ತಿರಸ್ಕರಿಸಿ ನಾನು ಮನೆ ಬಿಟ್ಟು ಬಂದೆ.
ಶಬಾಷ್ ರಾಜೇಶ, ಶಬಾಷ್. ನಿನ್ನ ಪ್ರೀತಿಗೆ ನಾನು ತುಂಬಾ ಮೆಚ್ಚಿಕೊಂಡೆ. ಅದಿರ್ಲಿ, ಮತ್ತೇನಿದು ಈ ನಿಮ್ಮ ಪೊಲೀಸ್ ವೇಷ?
ಸೌಂದರ್ಯ, ನಾನು ಬರೆದ ಪೊಲೀಸ್ ಪರೀಕ್ಷೆ ಮೊನ್ನೆ ಪಾಸಾಯಿತು. ಅದಕ್ಕೆ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದೇನೆ. ಇನ್ನು ಮುಂದೆ ನಾವಿಬ್ಬರು ಹಾಯಾಗಿ ಬದುಕಬಹುದು. ಹಾ ಸೌಂದರ್ಯ, ಅಂದಹಾಗೆ ನಮ್ಮ ಮದುವೆ ಯಾವಾಗ ಸೌಂದರ್ಯ?
ಅದರ ಬಗ್ಗೆ ನೀವು ಚಿಂತಿಸಬೇಡಿ. ಆದಷ್ಟು ಬೇಗನೆ ನಮ್ಮಿಬ್ಬರ ಮದುವೆ ಹಿಂದೆ ನಡೆಯಲಿ. ನೀವೇ ಕಟ್ಟಿ ನನ್ನ ಕೊಳಗೆ ತಾಳಿಯನ್ನು. ರಾಜೇಶ, ನನ್ನ ನಿನ್ನ ಮದುವೆ ಇಷ್ಟದಂತೆ ಆಯಿತು.
ಆಯಿತು ಸೌಂದರ್ಯ, ನಮ್ಮ ಮದುವೆಯಾದ ಸಂತೋಷದ ಸಮಯದಲ್ಲಿ ಈ ನಿನ್ನ ಮಧುರ ಕಂಠದಿಂದ ಒಂದು ಪ್ರೇಮ ಗೀತೆಯನ್ನೇ ಹಾಡಿ ಕುಣಿದು ಕುಪ್ಪಳಿಸುವ ಈ ನಿನ್ನ ಪ್ರಿಯತಮನನ್ನು.
ಆಯ್ತು ಆಯ್ತು ರಾಜೇಶ, ನಿಮ್ಮ ಸಂತೋಷವೇ ನನ್ನ ಸಂತೋಷ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಮಡದಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಮಡದಿ. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಮಡದಿ. ನೆನಪಿನ
ರಾಜೇಶ, ನನಗೆ ಸ್ವಲ್ಪ ಕೆಲಸವಿದೆ, ನೀನು ಮನೆ ಕಡೆ ನಡೆ. ನನ್ನ ನಿನ್ನ ನಡುವೆ ರಾತ್ರಿ ನಮ್ಮಿಬ್ಬರದು ಎಂಜಾಯ್ ಮಾಡೋದು ಇದ್ದೇ ಇದೆಯಲ್ಲ, ನೀವು ನಡೆಯಿರಿ ಮನೆ ಕಡೆಗೆ.
ಆಯ್ತು ಸೌಂದರ್ಯ, ಹಾಗೆ ಆಗಲಿ, ನಾ ಬರುತ್ತೇನೆ.
ಹೇಗೋ ಇವರ ಜೊತೆ ನನ್ನ ಮದುವೆಯಾಯಿತು, ಆದ್ರೆ ಇವರು ಮಾತ್ರ ಹೆಸರಿಗೆ ಅಷ್ಟೇ ನನ್ನ ಗಂಡ. ಇನ್ನು ಮುಂದೆ ನಾನು ತೋರಿಸ್ತೀನಿ ನಾನು ಯಾರು ಎಂಬುದನ್ನು ಇವರಿಗೆ.
ನಾನು ಕಾಲೇಜು ಕಲಿತಿರುವಾಗ ನನ್ನ ಮನಸ್ಸಿಗೆ ಇಷ್ಟವಾದವಳು ಆ ಸುರ ಸುಂದರಿ ಸೌಂದರ್ಯ. ನಿನ್ನ ಸವಿಸುಖವನ್ನು ಸವಿಬೇಕೆಂಬ ನನ್ನ ಹಂಬಲ ಹೆಚ್ಚಿಸುತ್ತದೆ. ಈ ಅಗ್ನಿರಾಜ ಒಂದು ಬಾರಿ ಇಟ್ಟರೆ ಮುಗಿಯಿತು, ಎರಡರಲ್ಲಿ ಒಂದಾಗಲೇಬೇಕು. ನನ್ನ ಮಾತಿಗೆ ಹುಡುಗಿಯರು ಒಪ್ಪಿ ಅವಳ ಸುಂದರ ದೇಹವನ್ನು ಅರ್ಪಣೆ ಮಾಡಬೇಕು ಒಂದು, ಇಲ್ಲ ನನ್ನ ಮಾತಿಗೆ ತಪ್ಪಿ ನಡೆದರೆ ಅವಳ ಬಲವಂತಾಗಿ ಶೀಲವನ್ನು ಸವಿದು ಸಾವಿನ ಹಾದಿ ತೋರಿಸುವನೇ ಈ ನರ್ಕಾಸುರ. ಓ, ಇಲ್ಲಿ ಯಾವುದೋ ಒಂದು ಹುಡುಗಿ ನಿಂತಾಗಿದೆ. ಇವಳ ಮನೆಗೆ ಹೋಗುವ ಮುಂಚೆ ಇವಳ ದೇಹ ಸುಖ ಅನುಭವಿಸಲೇಬೇಕು. ಓ ಹಲೋ ಯಂಗ್ ಲೇಡಿ.
ಓ, ಯಾರು? ಓಹೋ, ನೀವಾ ಅಗ್ನಿರಾಜ?
ಓ ಸೌಂದರ್ಯ, ನಿನ್ನನ್ನು ನೋಡಿ ನನಗೆ ತುಂಬಾ ಸಂತೋಷವಾಗುತ್ತದೆ.
ನಾನು ಅಷ್ಟೇ, ನಾನು ನಿಮ್ಮನ್ನು ನೋಡದೆ ತುಂಬಾ ದಿನವಾಗಿತ್ತು. ಅದಿರ್ಲಿ, ಅಂದ ಹಾಗೆ ನೀವೇನ್ ಮಾಡ್ತಾ ಇದ್ದೀರಿ?
ಏನಿಲ್ಲ ಸೌಂದರ್ಯ, ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಹಾಗಾದರೆ ನೀ ಏನ್ ಮಾಡ್ತಾ ಇದ್ದೀಯಾ?
ನನಗೇನು ಕಡಿಮೆಯಾಗಿದೆ ನೋಡು ಅಗ್ನಿರಾಜ, ನಾನೀಗ ಕೋಟಿ ಕೋಟಿ ಆಸ್ತಿ ಅಂತಸ್ತು ಇದ್ದವಳು ನಾನು. ನನ್ನ ಜೀವನ ಈಗ ಹಾಯಾಗಿ ಸಾಗುತ್ತಿದೆ.
ಸೌಂದರ್ಯ, ಒಂದು ವಿಷಯ ಹೇಳಬೇಕು ನಿನಗೆ. ನಾವಿಬ್ಬರು ಕಾಲೇಜು ಕಲಿತಿರುವಾಗ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೇನೆ. ಅದಕ್ಕೆ ನಿನ್ನ ಅಭಿಪ್ರಾಯವೇನು?
ಓಹೋ, ಇವನಿಗೆ ನಾನು ಮದುವೆ ಮಾಡಿಕೊಂಡ ವಿಷಯವನ್ನು ತಿಳಿಸಬಾರದು. ಇವನೀಗ ನನ್ನ ಪ್ರೀತಿ ಮಾಡ್ತಿದ್ದಾನೆ ಅಂದ್ರೆ ಇವನನ್ನು ಪ್ರೀತಿಸುವಂತೆ ನಟನೆ ಮಾಡಿ ಹೇಗಾದ್ರೂ ಮಾಡಿ ಇವನನ್ನು ನನ್ನ ಬಲೆಗೆ ಹಾಕಿಕೊಳ್ಳಲೇಬೇಕು. ಅಗ್ನಿರಾಜ, ನನಗೂ ಅಷ್ಟೇ, ನಿಮ್ಮ ಮೇಲೆ ನನಗೆ ತುಂಬಾ ಆಸೆ ಇದೆ. ನಾನು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೇನೆ.
ರೋಗಿ ಬಯಸಿದ್ದು ಹಾಲನ್ನೇ, ಡಾಕ್ಟರ್ ಹೇಳುವುದು ಹಾಲನ್ನೇ. ರಸ ತುಂಬಿದ ಮಾವಿನನ್ನು ಗೆಳೆಯ ಮುಂದೆ ನನ್ನನ್ನು ಕುಕ್ಕಿ ಕುಕ್ಕಿ ತಿನ್ನುವಂತಾಗಿದೆ ಇವಳ ಮಾತಿನ ಅರ್ಥ.
ಅಗ್ನಿರಾಜ್, ಯಾಕೆ ಏನಾಯ್ತು ನಿಮಗೆ?
ಓ, ಏನಿಲ್ಲ ಸೌಂದರ್ಯ, ನಿನ್ನ ಸಿಹಿಯಾದ ದೇಹವನ್ನು ಸುಖ ಅನುಭವಿಸಲು ನನ್ನ ಮನ ಕ್ಷಣ ಕ್ಷಣಕ್ಕೊಮ್ಮೆ ಹಂಬಲಿಸುತ್ತದೆ.
ಅಗ್ನಿರಾಜ, ನೀವಂತೂ ತುಂಬಾ ರಸಿಕರು ನೀವು.
ರಸಿಕ, ನಿನ್ನಂತ ಸುಂದರವಾದ ಹುಡುಗಿಯನ್ನು ಮುಂದೆ ಇಟ್ಟುಕೊಂಡು ರಸಿಕತೆ ಇಲ್ಲದಿಂದಲೇ ಗಂಡು ಕುಲಕ್ಕೆ ಅವಮಾನ.
ನಾನು ಇನ್ನು ಮುಂದೆ ನಿಮ್ಮ ಸೊತ್ತು, ನನ್ನ ಶೀಲದ ಅರಸದ ರಾಜ ನೀನೆಲವೇ. ಯಾವತ್ತಿದ್ರು ನಿನಗೆ ನನ್ನ ಶೀಲ ತಿಳಿಯಿತೇ ನನ್ನ ರಾಜ.
ಅರಸ, ನಿನ್ನ ಶೀಲಕ್ಕೆ ನಾನೇ ರಸಂದ ಮೇಲೆ ನಿನ್ನನ್ನು ಉಪಯೋಗಿಸಿಕೊಂಡು ನನಗೆ ನನ್ನ ಕೆಲಸ ಆಗುವವರೆಗೆ ಉಪಯೋಗಿಸಿಕೊಂಡು ನಿನಗೆ ಗೊತ್ತಾಗದೆ ಪ್ರಜ್ಞೆ ತಪ್ಪಿಸಿ ವಿಚಾರ ಮಾಡಲು ದುಬೈಗೆ ಕಳಿಸುತ್ತೇನೆ. ಆಗ ನಿನ್ನ ಆಸ್ತಿಗೆ ಈ ಸಿಂಹರಾಜನೇ ರಾಜ.
ಅಗ್ನಿರಾಜ, ಏನೇನೋ ವಿಚಾರ ಮಾಡುವಾಗೆ ಕಾಣ್ತಾ ಇದ್ದಲ್ಲ, ಏನದು ನಿಮ್ಮ ವಿಚಾರ?
ಏನಿಲ್ಲ ಸೌಂದರ್ಯ, ನಿನ್ನ ಶೀಲಕ್ಕೆ ನಾನೇ ರಸದ ಮೇಲೆ ನಿನ್ನ ಶೀಲದ ಸವಿಯೂಟವನ್ನು ಉಣಿಸುವುದಿಲ್ಲವೇ?
ಅಗ್ನಿರಾಜ, ನೀವು ಹೇಗೆ ಹೇಳುತ್ತೀರೋ ಹಾಗೆ ನಿಮ್ಮ ಸಂತೋಷವೇ ನನ್ನ ಸಂತೋಷ. ಬಾ ರಾಜ, ನನ್ನ ಜೊತೆ ಕೂಡಿ ಅಪ್ಪಿಕೊಂಡು ನಕ್ಕು ನಲಿದಾಡಬಾರ್ದೇನು?
ಕವಿತಾ ಶಾಕುಂತಲೆ, ಓ ಶಾಕುಂತಲೆ, ಓ ಶಾಕುಂತಲೆ. ನನಗಾಗಿ ಆದೈವ ನಿನ ಪಡದಲ್ಲಲ್ಲಿ, ನನಗಾಗಿ ಆದೈವ ನಿನ ಪಡದಲ್ಲಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿಕಾಳಿದಾಸನ ಓ ಶಾಕುಂತಲೆ, ಓ ಶಾಕುಂತಲೆ, ಓ ಶಾಕುಂತಲೆ.
ಅಗ್ನಿರಾಜ, ಈಗಲಾದರೂ ನಿಮ್ಮ ಮನಕ್ಕೆ ಸಂತೋಷವಾಯಿತು ತಾನೇ?
ಸಂತೋಷ ಆಯ್ತು ಸುಂದರ್ಯ, ತುಂಬಾ ಸಂತೋಷವಾಯ್ತು.
ಅಗ್ನಿರಾಜ, ನಾನು ಬಂದು ತುಂಬಾ ಹೊತ್ತಾಯ್ತು, ಮತ್ತೆ ಸಿಗೋಣ. ನಾ ಇಲ್ಲಿ ಹೋಗಿ ಬರ್ತೇನೆ. ಟಾಟಾ.
ಇವಳನ್ನು ಬೇಕಾದಾಗ ಉಪಯೋಗಿಸಿಕೊಳ್ಳಲೇಬೇಕು.